ಸರ್ ನಮಸ್ತೆ, ಇದು ನ್ಯಾಷನಲ್ ಹೈವೇ ಮಳವಳ್ಳಿ ಟು ಕೊಳ್ಳೇಗಾಲ. ನ್ಯಾಷನಲ್ ಹೈವೇಗೆ ಹೊಂದಾಣಿಕೆ ಆಗಿರುವಂಗೆ 7 ಎಕರೆ 25ಗುಂಟೆ ಕಮರ್ಷಿಯಲ್ ಜಾಗ. ಏನು ಉಳುಮೆ ಮಾಡಿದೆ ಇದು ಬೌಂಡ್ರಿ. ಹೈವೇಗೆ 100 ಅಡಿ ಸಿಗುತ್ತೆ. ಹಿಂದಕ್ಕೆ ವಿಶಾಲವಾಗೈತೆ ಜಾಗ, ತುಂಬ ಚೆನ್ನಾಗೈತೆ, ಕಮರ್ಷಿಯಲ್ಗೆ ಆಗುವಂಥ ಜಾಗ. ನೋಡಿ, ಉಳುಮೆ ಮಾಡಿರೋದು ಏನೈತೆ ಅದು ಸೂಪರ್ ಆಗೈತೆ ಜಾಗ, ಕಮರ್ಷಿಯಲ್ಗೆ ಆಗುವಂಥ ಜಾಗ. ಹಿಂದೆ ಅಲ್ಲಿ ಒಂದು ಮರ ಕಾಣಿಸ್ತದೆ, ದೊಡ್ಡ ಮರ, ಆ ಮರಕಂಟ 7 ಎಕರೆ 25 ಗುಂಟೆ ಜಾಗ ತುಂಬ ಚೆನ್ನಾಗಿದೆ, ಕಮರ್ಷಿಯಲ್ಗೆ ಆಗುವಂಥ ಜಾಗ. ಬೆಂಗಳೂರಿಂದ 95 ಕಿಲೋಮೀಟ್ರ್ ಆಗುತ್ತೆ, 100ರಿಂದ 95 ಕಿಲೋಮೀಟ್ರ್ ಆಗುತ್ತೆ. ಮಳವಳ್ಳಿಯಿಂದ 4 ಕಿಲೋಮೀಟ್ರ್ ಜಾಗಕ್ಕೆ. ಜಾಗ ತುಂಬ ಚೆನ್ನಾಗಿದೆ, ಕಮರ್ಷಿಯಲ್ಗೆ ಆಗುವಂಥ ಜಾಗ. ಸುತ್ತ ಬೌಂಡ್ರಿ ಎಲ್ಲ ಫಿಕ್ಸ್ ಆಗೈತೆ, ಕ್ಲಿಯರ್ ಡಾಕ್ಯುಮೆಂಟ್ಸು, ಡೈರೆಕ್ಟ್ ರಿಜಿಸ್ಟರ್ ಇರುವಂಥ ಜಾಗ. ಯಾರು ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.